ನಮ್ಮ ಯೂಸರ್ ಮ್ಯಾನ್ಯುವಲ್ ನಮಗೆ ಗೊತ್ತಿದೆಯಾ ಅಂತ. ಯೂಸರ್ ಮ್ಯಾನ್ಯುವಲ್ ಅಂದರೆ ನಿಮ್ಮ ಕೈಲಿ ಒಂದು ಮೊಬೈಲ್ ಇದೆ, ಮೊಬೈಲ್ನ 20% ಕೂಡ ಬಳಸಿರಲ್ಲ. ನಮಗೆ higher end top end car ಬೇಕು ಅಂತ ತಗೋತಾರೆ. ಟಾಪ್ ಎಂಡ್ ಕಾರ್ ತಗೊಂಡವ್ರಿಗೆ ನೈಟ್ ಹಿಂದ್ಗಡೆಯಿಂದ ಲೈಟ್ ಹೊಡಿತಾ ಇದೆ, ಅದಕ್ಕೆ ನೈಟ್ ಗ್ಲೇರಿಂಗ್ ಗ್ಲಾಸನ್ನು ಕನ್ವರ್ಟ್ ಮಾಡ್ಕೋಬೇಕು ಅನ್ನೋ ಆಪ್ಷನ್ ಇರುತ್ತೆ, ಅದು ಗೊತ್ತಿರಲ್ಲ. ಕಾರ್ ತಗೊಂಡವರಿಗೆ ಫಾಗ್ ಲ್ಯಾಂಪ್ ಆನ್ ಮಾಡೋದು ಹೇಗೆ, ಆಫ್ ಮಾಡೋದು ಹೇಗೆ ಗೊತ್ತಿರಲ್ಲ. ಸಂಬಡಿ ಹೊಸ್ದಾಗಿ ತಗೊಂಡಾಗ ಡಿಕ್ಕಿ ಓಪನ್ ಮಾಡೋದೇ ಗೊತ್ತಿರೋದಿಲ್ಲ, ಡಿಕ್ಕಿ ಎಲ್ಲಿ ಓಪನ್ ಮಾಡಬೇಕು ಅಂತ. ಅಂದರೆ ಯೂಸರ್ ಮ್ಯಾನ್ಯಲ್ ನೋಡಿದಾಗ ಏನೇನು ಮಾಡಬೇಕು ಅಂತ ಗೊತ್ತಾಗತ್ತೆ. ನೀವು ಅಷ್ಟೇ, ನಿಮ್ಮ ಬಾಡಿಗೆ ಬೇಕಾದಷ್ಟು ಸ್ಕಿಲ್ ಇದೆ, ನಿಮ್ಮ ಬ್ರೈನ್ಗೆ ಬೇಕಾದಷ್ಟು ಸ್ಕಿಲ್ ಇದೆ, ನಿಮ್ಮ ಹೃದಯಕ್ಕೆ ಬೇಕಾದಷ್ಟು ಎಮೋಷನ್ಸ್ ಇದೆ. ಅದನ್ನೆಲ್ಲ ಹೇಗೆ ಟ್ಯೂನ್ ಮಾಡಿದಾಗ, ಹೇಗೆ ಅರ್ಥ ಮಾಡ್ಕೊಂಡಾಗ ಸಕ್ಸಸ್ ಕಡೆ ಹೋಗ್ಬೋದು ಅಂತ. ನೀವೇನು ಮಾಡ್ತೀರಾ, ನಿಮ್ಮ ಹೈಟ್ ಎಷ್ಟು, ನಿಮ್ಗೆ ನಿಮ್ಮ ಹೈಟೇ ಗೊತ್ತಿರಲ್ಲ. ಸುದೀಪ್ ಸರ್ ಹೈಟ್ ಎಷ್ಟಿದೆ, ದರ್ಶನ್ ಸರ್ ಅವ್ರ ಹೈಟ್ ಎಷ್ಟಿದೆ, ಶಿವಣ್ಣ ಅವ್ರ ಹೈಟ್ ಎಷ್ಟಿದೆ, ಸಲ್ಮಾನ್ ಖಾನ್, ಶಾರುಖ್ ಖಾನ್, ಹೃತಿಕ್ ರೋಷನ್, ವಿರಾಟ್ ಕೊಹ್ಲಿ, ರೋಹಿತ್ ಶರ್ಮಾ, ಯಾರ್ದು ಕೇಳಿದ್ರು height, weight, everything you know, even birthday ಗೊತ್ತಿರುತ್ತೆ. ನಿಮ್ಮ ಅಪ್ಪ ಅಮ್ಮಂದು, ನಿಮ್ಮ ಅಕ್ಕ ತಂಗಿದ ಬರ್ತಡೇನೆ ಮರ್ತು ಬಿಟ್ಟಿರ್ತೀರ. That means ಯಾವುದು ವೆರಿ ನೆಕ್ಸ್ಟ್ ನಮ್ಮ ಜೊತೆಗಿದೆ ಅದ್ರ ಯೂಸರ್ ಮ್ಯಾನ್ಯುವಲ್ ಸ್ಟಡಿ ಮಾಡಬೇಕು, ಎಲ್ಲಿರೋದು ಅಲ್ಲ. ಹಾಗಾಗಿ ನಮ್ಮ ಬಗ್ಗೆ ನಾವು ಪರ್ಫೆಕ್ಟ್ ಆದ್ವಿ ಅಂದರೆ ಆಟೋಮೆಟಿಕ್ಲಿ ಸಕ್ಸಸ್ ಹುಡ್ಕೊಂಬರುತ್ತೆ. ಸ್ನೇಹಿತರೆ, ಈ 20 ರೀಸನಲ್ಲಿ ಮೊದಲನೇ reason unwillingness to take risk. ಈಗ ನಾವಿಷ್ಟು ಬೊಬ್ಬೆ ಹೊಡಿತಾ ಇದ್ದೀವಿ, ಇರೋಬ್ಬರು ಎಲ್ಲ ಮೀಡಿಯಾನು ಬಳಸ್ಕೊಂಡು ಸುಮಾರು 25 ಲಕ್ಷ ಜನಕ್ಕೆ ರೀಚ್ ಮಾಡಿಸ್ತಾ ಇದ್ದೀವಿ. ಬೂಟ್ ಕ್ಯಾಂಪ್ ಮಾಡ್ತಾ ಇದ್ದೀವಿ, 5M club ಗೆದ್ದೇಳ್ರಿ, 5:30ಯಿಂದ ನಿಮಗೆ ಒಂದಿಷ್ಟು ಇನ್ಫಾರ್ಮೇಷನ್ ಕೊಡ್ತೀವಿ, ನಿಮ್ಮ ಲೈಫ್ ಚೇಂಜ್ ಮಾಡ್ತೀವಿ ಅನ್ನೋ ಭರವಸೆ ಕೊಡ್ತೀನಿ ಅಂತ ಓಪನ್ ಪ್ಲಾಟ್ಫಾರ್ಮಲ್ಲಿ ಇಟ್ಕೊಂಡು ಬೊಬ್ಬೆ ಹೊಡಿತಾ ಇದ್ದೀನಿ ನಾನು. ಆದರೆ ಬೆಳಿಗ್ಗೆ ಎಷ್ಟು ಜನ ಬರ್ತಾ ಇದ್ದಾರೆ? ಫಸ್ಟ್ ಅವರ್ ವಾಚ್ ಮಾಡ್ತಾ ಇರೋದು 10,000 ಜನ ಮಾತ್ರ, 10,000. ಅಂದರೆ ಆ ವ್ಯೂಸ್ ಕಡಿಮೆ ಆಗ್ತಿದೆ ಅಂದ್ರೆ ನನಗೇನು ಬೇಜಾರಿಲ್ಲ. 10,000 ಜನರ ಬದುಕು ಬದಲಾದರೆ that's big moment for me. ನಾನು ದೇವಸ್ಥಾನದಲ್ಲಿ ದೇವ್ರಿಗೆ ಕೈ ಮುಗಿಯುವಾಗ ನನಗಷ್ಟೇ ಬೇಡ್ಕೊಳ್ತಾ ಇದ್ದಂಥ ಸ್ವಾರ್ಥಿ ಮಂಜುನಾಥ್. ಇತ್ತೀಚೆಗೆ ನನಗೆ ಹ್ಯಾಬಿಟ್ ಬಂದಿದೆ, ನನ್ನ ವಿಡಿಯೋಗಳನ್ನ ವೀಕ್ಷಿಸ್ತಿರೋಂಥವ್ರು, ನನ್ನ ವಿದ್ಯಾರ್ಥಿಗಳು, ಅವ್ರಿಗೆಲ್ಲ ಒಳ್ಳೇದು ಮಾಡಪ್ಪ ದೇವ್ರೆ, ಬೇಗ ಬೇಗ ಜಾಬ್ ಕೊಡು ಅಂತ ಬೇಡ್ಕೋತಾ ಇದ್ದೀನಿ. ಅಂದರೆ ಅಷ್ಟೆಲ್ಲ ಪಾಸಿಟಿವ್ ಆ್ಯಟಿಟ್ಯೂಡನ್ನು ಶೇರ್ ಮಾಡೋದಕ್ಕೆ ನಾವು ರೆಡಿ ಇದ್ದಾಗಲೂ ಜನ ಬರ್ತಾ ಇಲ್ಲ ಅಂತ ಅಂದರೆ unwillingness to take risk, risk ತೊಗೊಳಕ್ಕೆ ರೆಡಿ ಇಲ್ಲ. ಯಾವನು ಹೇಳ್ತಾನೆ ಬಿಡುಗರು 5 ಗಂಟೆಗೆ ಅಂತ. This is a problem. ಅಂದರೆ ವೆರಿ ಫಸ್ಟ್ ನಿಮ್ಮ ಮೊದಲ ಹೆಜ್ಜೆನಲ್ಲೇ ಕೈ ಬಿಡ್ತಾ ಇದ್ದೀರಿ ಅಂದರೆ ಎಲ್ಲಿಂದ ನಿಮಗೆ ಸಕ್ಸಸ್ ಹುಡ್ಕೊಂಬರ್ಬೇಕು? That reason risk ತಗೊಳ್ಳೋಕೆ ರೆಡಿ ಇರಬೇಕು. ರಿಸ್ಕ್ ತಗೊಳ್ಳೋದು ಅಂತಂದರೆ ಎರ್ರ ಬಿರ್ರಿ ಹೇಗೆ ಬೇಕಾದ್ರೆ ರಿಸ್ಕ್ ತಗೊಳ್ಳೋದಲ್ಲ. ರಿಸ್ಕ್ ತಗೊಳ್ಳೋದು ರೆಡಿ ಇರೋದು ಅಂದರೆ ಇಲ್ಲಿ positive risk and negative risk ಅಂತ ಕರಿತೀವಿ. ಧನಾತ್ಮಕವಾದ ರಿಸ್ಕ್ಗಳು, ಋಣಾತ್ಮಕವಾದ ರಿಸ್ಕ್ಗಳು. ಈಗ share market is market risk, mutual fund is market risk ಅಂತೆಲ್ಲ ನೋಡ್ತಿರ್ತೀರ. ಅವೆಲ್ಲ ನೆಗೆಟಿವ್ ರಿಸ್ಕ್. ನಿಮಗೆ ಗೊತ್ತಿಲ್ಲದೆ ಮಾಡದೆ ಹೇಗೆ ಬೇಕಾಗಿ ಹಾಕ್ಬಿಟ್ರಿ ಅಂತ ಅಂದರೆ ನೀವು ಹಣ ಕಳ್ಕೊತೀರಾ. ಪಾಸಿಟಿವ್ ರಿಸ್ಕ್ ಅಂದರೆ ಅದ್ರ ಬಗ್ಗೆ ನೀವು ತಿಳ್ಕೊಂಡಿರ್ಬೇಕು, ಇದು ಮಾಡೋದ್ರಿಂದ ಆಗುತ್ತಾ ಆಗಲ್ವಾ ಅಂಥೇಳಿ. ಈಗ ನಾನೇ ನೋಡಿದ್ದೀನಿ, ಕಣ್ಣಾರೆ ನೋಡಿದ್ದೀನಿ, ಭಾಳ ಮನ್ಸಿಗೆ ಹರ್ಟ್ ಮಾಡ್ಕೊಂಡಿದ್ದೀನಿ. ಪ್ಯಾರೇಡ್ ಗ್ರೌಂಡಲ್ಲಿ, ಪೊಲೀಸ್ ಪ್ಯಾರೇಡ್ ಗ್ರೌಂಡಲ್ಲಿ ಫಿಸಿಕಲ್ ಪ್ರಾಕ್ಟೀಸ್ ನಡೆಸ್ತಾ ಇರಬೇಕಾದ್ರೆ, ಅಂದರೆ ಏನು ಹುಡುಗರಿಗೆ ಸೆಲೆಕ್ಷನ್ ಮಾಡ್ತಾರಲ್ಲ, ಆ ಟೈಮ್ನಲ್ಲಿ ಒಬ್ಬ ಹುಡುಗ ಬಿದ್ದೋಗ್ತಾನೆ, ಅವ್ನು ಕರ್ಕೊಂಡು ಹಾಸ್ಪಿಟ್ಲಿಗೆ ಹೋಗೋದ್ರಲ್ಲಿ ಸತ್ತೇ ಹೋಗ್ಬಿಟ್ಟಿರ್ತಾನೆ. ಅಂದರೆ ಇದು ನೆಗೆಟಿವ್ ರಿಸ್ಕ್. ಇದು ಅವನು 1600 ಮೀಟ್ರ್ ಓಡೋದಕ್ಕೆ ಪ್ರಾಕ್ಟೀಸ್ ಮಾಡಿರಬೇಕು ತಿಂಗ್ಳುಗಟ್ಟಲೆ, ಆ ಉಸಿರು ಕಟ್ಟುವಿಕೆ, ಆ ಎಂಡ್ಯೂರೆನ್ಸ್ ಬೆಳೆಸ್ಕೊಂಡಿರ್ಬೇಕು, ಅವಾಗ ಬರಬೇಕು. ಅದು ಬಿಟ್ಕೊಂಡು ನಂಗೆ ಜಾಬ್ ಬೇಕು ಅಂತ ಇದ್ದಕ್ಕಿದ್ದಂಗೆ ಇವತ್ತೇ ಫಸ್ಟ್ ಡೇ ಓಡೋಕೆ ಸ್ಟಾರ್ಟ್ ಮಾಡಿದ್ರೆ ಹೃದಯದ ಮೇಲೆ ಒತ್ತಡ ಜಾಸ್ತಿ ಆಗುತ್ತೆ, ಹಾರ್ಟ್ ಅಟ್ಯಾಕ್ ಆಗುತ್ತೆ, ಸತ್ತೇ ಹೋಗ್ಬಿಡ್ತೀರಾ. ಹಾಗಾಗಿ ಅದಕ್ಕೆ ಬೇಕಾದ ಪ್ರಿಪ್ರೇಷನ್ ಪಾಸಿಟಿವ್ ಆಗಿ Risk ಇದೆಯಾ, ನೆಗೆಟಿವ್ ಆಗಿದೆಯಾ, ಇಲ್ಲಿ ಹೋದ್ರೆ ನಾನು ಮುಳುಗೋಗ್ತೀನ, ಇಲ್ಲಿ ಹೋದರೆ ಎದ್ದು ಬರ್ತೀನ, ಇದನ್ನ ನೋಡ್ಕೊಂಡು Risk ತಗೋಬೇಕು. ಆ್ಯಂಡ್ ಟ್ರೈನ್ಡ್ ಅನ್ಟ್ರೈನ್ಡ್ ಅಂತ ಕರಿತೀವಿ. ನಾವೆಲ್ಲೋ ಟ್ರೆಕ್ಕಿಂಗ್ ಮಾಡೋಕೆ ಹೋಗ್ತಾ ಇದ್ದೀವಿ, ಟ್ರೆಕ್ಕಿಂಗ್ ಬಗ್ಗೆ ಎಕ್ಸ್ಪೀರಿಯನ್ಸ್ ಇರಬೇಕು, ಟ್ರ್ಯಾಕ್ ಗೊತ್ತಿರಬೇಕು, ಎವ್ರಿಥಿಂಗ್ ತಿಳ್ಕೊಂಡಿದ್ರೆ, ಟ್ರೈನರ್ಸ್ಗಳಿಂದ ಮಾಹಿತಿ ಇದ್ದರೆ ನೀವು ಅಲ್ಲಿ ದಾಟ್ಕೊಂಡು ಬರ್ತೀರಾ. ಅದು ಬಿಟ್ಕೊಂಡು ಇದ್ದಕ್ಕಿದ್ದಂಗೆ ನೀವೇ ಹೋಗ್ತೀವಿ ಅಂತ ಅಂದರೆ that's untrained risk. ಅಲ್ಲಿ ಬರೀ ಸೋಲಷ್ಟಲ್ಲ, ಸಾವೇ ಬಂದ್ಬಿಡ್ಬೋದು. ಹಾಗಾಗಿ ಯುವಕರಿದ್ದೀರಲ್ಲ, ಯಾರೋ ಅಲ್ಲಿ ವೀಲಿಂಗ್ ಮಾಡ್ತಾನೆ ಫಿಲ್ಮಲ್ಲಿ ಅಂದ್ಕೊಳ್ಳೆ ನೀವು ರೋಡಲ್ಲಿ ಮಾಡೋಕೆ ಹೋಗ್ತೀರಾ, ಬಿದ್ದು ಹೋಗ್ತಾ ಇರ್ತೀರಾ. That reason positive risk ಯಾವುದು, ನೆಗೆಟಿವ್ Risk ಯಾವುದು. ಈ Risk ತಗೊಂಡ್ರೆ ನಾನು ಗೆಟ್ಟಿನ್ ಆಗ್ತೀನಿ, ಅಲ್ಲಿ ಗೆದ್ದು ಬರ್ತೀನಿ ನಾನು ಅನ್ನೋನ ಪಾಸಿಟಿವ್ Risk ಅಂತೀವಿ. ಅಂಥ Risk ತಗೊಳ್ರಿ. ನೆಗೆಟಿವ್ ರಿಸ್ಕ್ಗಳನ್ನು ತಗೊಳಕ್ಕೆ ಹೋಗಬಾರ್ದು, ಅದರಿಂದ ಗೆಲುವು ಬರೋದಿಲ್ಲ. ಟ್ರೈನ್ಡಾ ಅನ್ಟ್ರೈನ್ಡ್ ಅಂದರೆ ಗೊತ್ತೇ ನಿಮಗೆ, ಯಾವಾಗೂ ತರಬೇತಿ ಹೊಂದಿದ Risk ತಗೋಬೇಕು, ಅನ್ಟ್ರೈನ್ಡ್ ಆಗಿ ಏನನ್ನೂ ಮಾಡೋಕ್ಕೆ ಹೋಗಬಾರ್ದು. ಈವನ್ ಕಾಂಪಿಟೇಟಿವ್ ಎಕ್ಸಾಮ್ಗೆ ಹೋಗ್ತೀರಿ ಅಂದರೆ ಅಟ್ಲೀಸ್ಟ್ ನೀವು ಒಂದಷ್ಟು ಬೋಧಕರಿಂದ, ನಿಮಗಿಂತ ಹೆಚ್ಚು ತಿಳಿದವರಿಂದ ತಿಳ್ಕೊಂಡಿರ್ಬೇಕು. ಅದು ಐದರಿಂದ ಕೋಚಿಂಗ್ ಸೆಂಟರ್, ಆರಿಂದ ಬುಕ್ಸ್ ಅಥವಾ ಯೂಟ್ಯೂಬ್ ಚಾನಲ್ಸ್, ಎಲ್ಲ ಒಂದು ವೇನಲ್ಲಿ ಟ್ರೈನ್ಡ್ ಆಗಿರಲೇಬೇಕು. ಅದನ್ನು ನಾವು ಟ್ರೈನ್ಡ್ Risk ಅಂತ ಕರಿತೀವಿ. ಈಗ ಫಾರ್ಮರ್ಸ್ ಫಾರ್ಮುಲಾ ಗೊತ್ತಿರಲಿ ನಿಮಗೆ, ರೈತರು Risk ತಗೋತಾರೆ. ಒಂದು ಮಳೆ ಬರ್ತಾ ಇದ್ದಂಗೆ ಉಳುಮೆ ಮಾಡಿ ಬೀಜ ಬಿತ್ಕೊಂಡ್ಬಿಡ್ತಾರೆ. ಏನು ಭರವಸೆ ಅಂದರೆ ನನಗೆ ಮತ್ತೆ ಮಳೆ ಬರುತ್ತೆ, ಬೆಳೆ ಬರುತ್ತೆ ಅಂತ. ಈ ಸರಿ ಆದಂಗೆ ಬರಗಾಲ ಆಗ್ಬಿಟ್ರೆ ನಷ್ಟ ಆಗತ್ತೆ. ಆದರೆ ಆ ಒಂದು Risk ಅಂದರೆ ನನಗೆ ಹೋಪು, ಪಾಸಿಟಿವ್ ಹೋಪು. ಅಲ್ಲೇನು ರೈತ ಮುಳುಗೇ ಹೋಗುವಂಥದ್ದೇನಿರಲ್ಲ, ಆತನಿಗೆ ಏನೋ ಒಂದು ಮೇವಿಗೂ ಯಾವುದಕ್ಕೂ ಒಂದು ಆಶ್ರಯ ಆಗತ್ತೆ. ಒಂದ್ಸರಿ ತೀರಾ ಏನೂ ಬರಲಿಲ್ಲ ಅಂತ ಅಂದರೆ ಅದನ್ನು ಫೇಸ್ ಮಾಡೋಕೆ ರೆಡಿ ಇರಬೇಕು. ಈ ಥರದ್ದು ರಿಸ್ಕ್ಗಳು ತೆಗೆದುಕೊಂಡಾಗ ಮಾತ್ರ ರೈತರೇ ನಮಗೆ ದೊಡ್ಡ ಮಾದರಿ Risk ತಗೊಳ್ಳೋದಕ್ಕೆ. ಏನೂ ಗೊತ್ತಿಲ್ಲದೆ ಮಳೆಯನ್ನೇ ನಂಬಿ ಬೆಳೆ ಬೆಳೆಯೋಕ್ಕೆ ನುಗ್ತಾರಲ್ಲ, ಅಷ್ಟು ನುಗ್ಗೋ ಅಂಥ ರೈತರ ಮನೇಲಿ ಹುಟ್ಟಿರೋ ನಾವುಗಳು ಹೆಂಗೆ ನುಗ್ತಾ ಇರಬೇಕು. ಹಾಗಾಗಿ Risk ತಗೊಳಕ್ಕೆ ರೆಡಿ ಇರಬೇಕು, ಏಳೋದಕ್ಕೆ ರೆಡಿ ಇರಬೇಕು, ಕೆಲಸ ಮಾಡೋದಕ್ಕೆ ರೆಡಿ ಇರಬೇಕು, ಓಡೋದಕ್ಕೆ ರೆಡಿ ಇರಬೇಕು, ಓದೋದಕ್ಕೆ ರೆಡಿ ಇರಬೇಕು. ಇವೆಲ್ಲ ಮಾಡಿದಾಗ ಆಟೋಮೆಟಿಕ್ಲಿ ಗೆದ್ದು ಬರ್ತೀರಾ.